Hi all, welcome back to my YouTube channel. ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂದರೆ ಒಂದು ರ್ಯಾಂಡಮ್ Weekend Vlog ಆಗಿರುತ್ತೆ. ಬಟ್ ಸ್ಪೆಷಲ್ ಏನು ಅಂತ ಹೇಳಿದ್ರೆ, ನನ್ನ ಮಮ್ಮಿ ಮತ್ತು ನನ್ನ ತಂಗಿ ನನ್ನ ನೋಡೋಕ್ಕಂತ ಬಂದಿದ್ರು. ಮಮ್ಮಿ ಮನೆಗೆ ಸ್ವಲ್ಪ ಹತ್ರದಲ್ಲೇ ಇದೆ, ಸೊ ಹಾಗಾಗಿ ಬರ್ತಾರೆ. ಇವತ್ತು ವೀಕೆಂಡ್ ಆಗಿತ್ತು, ನನ್ನ ತಂಗಿಗೆ ವೀಕ್ ಆಫ್ ಇತ್ತು. ಸೊ ಹಾಗಾಗಿ ಇಬ್ಬರೂ ಬಂದಿದ್ರು. ಸೊ ಮಮ್ಮಿ ಬಂದಿದ್ರಲ್ವಾ, ಸೊ ಏನಾದರೂ ಮಾಡೋಣ ಅಂತ ಹೇಳಿ ನಾನು ಫ್ರೂಟ್ ಕಸ್ಟರ್ಡ್ ಮಾಡ್ತಿದ್ದೆ. ಸೊ ಕ್ವಿಕ್ಕಾಗಿ ನಾನು ಹೇಗೆ ಫ್ರೂಟ್ ಕಸ್ಟರ್ಡ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ 1 ಲೀಟರ್ ಹಾಲನ್ನ ಫಸ್ಟು ಕಾಯಿಸ್ಕೋಬೇಕಾಗತ್ತೆ. ಸೊ ಹಾಲನ್ನ ಕಾಯಿಸ್ಕೊಳ್ಳೋದಕ್ಕೆ 1 ಲೀಟರ್ ಹಾಲು ತೊಗೊಂಡಿರ್ತೀನಲ್ವ, ಸ್ವಲ್ಪ ಹಾಲನ್ನ ಹಾಗೆ ಸೈಡಲ್ಲಿ ಇಟ್ಕೊಬೇಕಾಗತ್ತೆ. Because custard ಪೌಡರ್ನ ನಾವು ಹಸಿ ಹಾಲಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸೊ ಫಸ್ಟು ಹಾಲನ್ನ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ಹಾಲು ಕುದಿಸ್ತಾ ಕುದಿಸ್ತಾ ಸೊ ಸೈಡಲ್ಲಿ ಇನ್ನು ತಣ್ಣಗಿರೋ ಹಾಲಲ್ಲಿ ಕಸ್ಟರ್ಡ್ ಪೌಡರ್ನ ಒಂದು 2 to 3 table spoon custard ಪೌಡರ್ನ ಹಾಕಿ ಯಾವುದೇ ರೀತಿಯಾದ ಗಂಟಿಲ್ಲದೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಹಾಲು ಕಾಯಿಸಿರೋ ಹಾಲಿಗೆ ನೆಕ್ಸ್ಟು ಶುಗರ್ನ ನಾವು ಹಾಕೋಬೇಕಾಗತ್ತೆ. ಶುಗರ್ ಹಾಕ್ಕೊತಿದ್ದೀನಿ ಇಲ್ಲಿ ನಾನೀಗ. ಶುಗರ್ ಹಾಕ್ಕೊಂಡು ಹಾಲು ಒಂದು ಸ್ವಲ್ಪ ಕುದಿ ಬಂದಮೇಲೆ ಶುಗರ್ ಹಾಕ್ಕೊಂಡು ನೆಕ್ಸ್ಟ್ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಲ್ವ ಈ ಕಸ್ಟರ್ಡ್ ಒಂದು ಇದನ್ನು ಮಿಕ್ಸ್ ಪೌಡರ್ನ, ಸೊ ಅದನ್ನು ನಾನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಹಾಲು ಇನ್ನೂ ಒಂದು ಬಾಯ್ಲ್ ಬರಬೇಕಾಗತ್ತೆ. ಸೊ ಬಂದಾಗ ಕನ್ಸಿಸ್ಟೆನ್ಸಿ ಬಂದು ಸ್ವಲ್ಪ ತಿಕ್ಕಾಗತ್ತೆ. ಸೊ ಆವಾಗ ನಮಗೆ ಕಸ್ಟರ್ಡ್ ರೆಡಿ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಕಸ್ಟರ್ಡಲ್ಲಿ ಯಾವ ಫ್ರೂಟ್ಸ್ ಬೇಕಂದ್ರೂ ಫ್ರೂಟ್ ಕಸ್ಟರ್ಡಲ್ಲಿ ಹಾಕೋಬೋದು. ನನ್ನ ಹತ್ರ ಇವತ್ತು ಆ್ಯಪಲ್, ಪೊಮೊಗ್ರಾನೆಟ್ ಮತ್ತು ಬನಾನಾ ಇತ್ತು. ಸೊ ಈ 3 ಫ್ರೂಟ್ಸ್ ನಾನು ಹಾಕ್ಕೊಂಡು ನಾನು ಫ್ರೂಟ್ ಕಸ್ಟರ್ಡ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ನನಗೆ ಡಾಕ್ಟರ್ ಡೈಲಿ ಒಂದೊಂದು ಆ್ಯಪಲ್ ಅಥವಾ ಫ್ರೂಟ್ಸ್ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಆದರೆ ನನಗೆ ಯಾವುದೇ ಫ್ರೂಟ್ಸ್ ಡೈರೆಕ್ಟಾಗಿ ತಿನ್ನೋಕೆ ಆಗ್ತಿರ್ಲಿಲ್ಲ. ಸೊ ಈ ಥರ ಕಸ್ಟರ್ಡಲ್ಲಿ ಮತ್ತು ಫ್ರೂಟ್ ಸಲಾಡೆಲ್ಲ ಮಾಡಿಕೊಂಡ್ರೆ ಸ್ವಲ್ಪ ತಿನ್ಬೋದು ಅಂತ ಹೇಳಿ, ಹೇಗೂ ಅಮ್ಮ ಬಂದಿದ್ರಲ್ವ, ಸೊ ಮಾಡೋಣ ಅಂದ್ಬಿಟ್ಟು ಫ್ರೂಟ್ ಕಸ್ಟರ್ಡ್ ಮಾಡ್ಕೊಳ್ತಾ ಇದ್ದೆ. ಸೊ ಫ್ರೂಟ್ ಕಸ್ಟರ್ಡಲ್ಲಿ ಸೊ ಯಾವ ಫ್ರೂಟ್ಸ್ ಬೇಕಂದ್ರೂ ನಮ್ಗೆ ಇಷ್ಟ ಆಗಿರೋ ಫ್ರೂಟ್ಸ್ನ ಹಾಕ್ಕೋಬೋದು. ಸೊ ಇವಾಗ ನಾನು ಆ್ಯಪಲ್ನ ಎಲ್ಲ ಚಾಪ್ ಮಾಡಿ ಇಟ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಬೇಕಾಗತ್ತೆ, ಈ ಒಂದು ಫ್ರೂಟ್ ಕಸ್ಟರ್ಡ್ ರೆಡಿ ಆಗಿತ್ತು. ರೆಡಿ ಆಗಿರೋದನ್ನು ನಾವೀಗ ಒಂದು 2 ಅವರ್ಸ್ ಫ್ರೀಝರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ರೆ ಅದು ತಣ್ಣಗೆ ಚೆನ್ನಾಗಿ ಆಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಬನಾನಾ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫ್ರೂಟ್ ಕಸ್ಟರ್ಡಲ್ಲಿ ಆ್ಯಪಲ್ ಮತ್ತು ಪೊಮೊಗ್ರಾನೆಟ್ ಹಾಕಿರೋವಂಥ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಬಂದು ಮಮ್ಮಿ ಬಂದಿದ್ರಲ್ವ, ಮಮ್ಮಿ ಬಂದ್ಬಿಟ್ಟು ನನಗೆ ಏನು ಸ್ವೀಟ್ ಬೇಕು, ಏನು ಮಾಡಿಕೊಡ್ಲಿ ಅಂತ ಕೇಳ್ತಾಯಿದ್ರು. ಸೊ ನನಗೆ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಅಂತ ಮಮ್ಮಿ ಮಾಡ್ತಾರೆ, ಅದು ನನಗೆ ಇಷ್ಟ ಆಗ್ತಿತ್ತು. ಸೊ ಅಮ್ಮ ಕೇಳಿದಾಗ ನಾನು ಹೇಳಿದ್ದೆ, ಈ ಥರ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡಿಕೊಡು ಅಂತ. ಆವಾಗ ಮಮ್ಮಿ ಸ್ಟಫಿಂಗ್ ಏನಿರುತ್ತೆ ಆ ಡ್ರೈ ಫ್ರೂಟ್ಸ್ ಒಂದು ಸ್ಟಫಿಂಗ್ ಅದನ್ನು ಮನೆಯಿಂದನೇ ಮಾಡ್ಕೊಂಡು ಬಂದಿದ್ರು. ಇಲ್ಲಿ ಜಸ್ಟ್ ಒಂದು ಹಿಟ್ಟು ಏನಿರುತ್ತೆ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ಅದು ಮಾಡ್ತಾ ಮಾಡ್ತಾ ನಾವು ಹಾಗೆ ಮೂವಿ ನೋಡ್ತಾ ಇದ್ವಿ. ಮೂವಿ ನೋಡಿಕೊಂಡು ನನ್ನ ತಂಗಿ ಬಂದು ಹೊಸ ಕಂಪನಿಗೆ ಜಾಯಿನ್ ಮಾಡ್ಕೊಂಡಿದ್ದಾಳೆ. ಸೊ ಅವಳ ಕಂಪನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮತ್ತು ರ್ಯಾಂಡಮ್ ಟಾಕ್ಸ್ ಇರುತ್ತಲ್ವ, ಮಾತಾಡಿಕೊಂಡು ಮೂವಿ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಸೊ ಅಮ್ಮನೂ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಆಫ್ಟರ್ನೂನೇ ಆಗೋಯ್ತು. ಆಫ್ಟರ್ನೂನ್ ಆಗೋಯ್ತು. ಲಂಚಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಂದ್ರೆ, ಸೊ ನಾನು ಕ್ವಿಕ್ಕಾಗಿ ಒಂದು ಬಿರಿಯಾನಿ ರೆಸಿಪಿ ಮಾಡ್ತೀನಿ. ಸೊ ಆ ಒಂದು ರೆಸಿಪಿನೂ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಒಂದು ಮಿಕ್ಸರ್ ಜಾರ್ಗೆ ಗ್ರೀನ್ ಚಿಲ್ಲಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಇದೇನಿರುತ್ತೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಒಂದೇ ಒಂದು ಸ್ಪೂನ್ ಗರಂ ಮಸಾಲಾನ ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೋಬೇಕಾಗತ್ತೆ. ಅದನ್ನ ಇಟ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಸ್ಟವ್ ಮೇಲೆ ಗೀ ಅಥವಾ ಆಯಿಲ್ ನಿಮಗೆ ಏನು ಬೇಕೋ ಅದನ್ನು ಹಾಕ್ಕೊಂಡು, ನೆಕ್ಸ್ಟ್ ಹೋಲ್ ಸ್ಪೈಸಸ್ ಬರುತ್ತಲ್ವ, ಬಿರಿಯಾನಿ ಸ್ಪೈಸಸ್, ಆ ಒಂದು ಸ್ಪೈಸಸ್ನ ಎಲ್ಲನೂ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ನೆಕ್ಸ್ಟು ಆನಿಯನ್ ಚಾಪ್ ಮಾಡ್ಕೊಂಡಿರೋವಂಥ ಆನಿಯನ್ಸ್ನ ಹಾಕ್ಕೊಳ್ತೀನಿ. 2ರಿಂದ 3 ಆನಿಯನ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಆನಿಯನ್ ಬಂದ್ಬಿಟ್ಟು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಕ್ವೆಶನ್ನ ನಾನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ನಿಮ್ಮಲ್ಲಿ ಎಷ್ಟು ಜನ ಹೀಗೆ ಅಂತ ನನಗೆ ಗೊತ್ತಿಲ್ಲ. Because ನಮ್ಮನೇಲಿ ಹೇಗೆ ಅಂತ ಹೇಳಿದ್ರೆ, ನಾವು ಬಿರಿಯಾನಿಯಲ್ಲಿರುವಂಥ ಪೀಸಸ್ನ ತಿನ್ನೋದಿಲ್ಲ. ಯಾಕೆಂದರೆ ಅಷ್ಟೊಂದು ಫ್ಲೇವರ್ಫುಲ್ ಅಥವಾ ಅಷ್ಟೊಂದು ಟೇಸ್ಟಿ ಅಂತ ನಮ್ಗೆ ಅನ್ಸಲ್ಲ. ಯಾವಾಗೆಲ್ಲ ಬಿರಿಯಾನಿ ಮಾಡ್ಕೊಳ್ತೀರೋ ಆವಾಗ ನಾವು ಸೈಡ್ ಡಿಶ್ಗೆ ಕಬಾಬ್ ಅಥವಾ ಏನಾದರೂ ಮಾಡ್ಕೊಳ್ತೀವಿ. ಬಿರಿಯಾನಿಯಲ್ಲಿರೋ ಪೀಸ್ ಯಾರೂ ತಿನ್ನಲ್ಲ ಅಂತ ಸ್ವಲ್ಪ ಕಮ್ಮಿಯನ್ನೇ ಹಾಕ್ಕೊಳ್ತೀನಿ ಯಾವಾಗೂ ಪೀಸಸ್ನ ನಾನು ಚಿಕನ್ನ. ಯಾಕೆಂದರೆ ಆ ಒಂದು ಫ್ಲೇವರ್ ಇದ್ರೇ ಅಲ್ವಾ ಬಿರಿಯಾನಿ ಚೆನ್ನಾಗಿರೋದು ಅಂತ ಹೇಳಿ ಸ್ವಲ್ಪ ಪೀಸಸ್ನ ಮಾತ್ರ ಬಿರಿಯಾನಿಯಲ್ಲಿ ಹಾಕ್ಕೊಳ್ತೀನಿ. ಸೊ ಬಿರಿಯಾನಿಯಲ್ಲಿ ಹಾಕಿರುವಂಥ ಚಿಕನ್ ಪೀಸಸ್ಸು ನೀರೆಲ್ಲ ಬಿಡುತ್ತಲ್ವ, ಸೊ ಅದನ್ನು ನಾವು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಈ ಒಂದು ಏನು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ ಪುದೀನ ಪೇಸ್ಟ್ ಏನಿರುತ್ತೆ ಅದನ್ನು ಸಹ ನಾವೀಗ ಚಿಕನ್ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು 2-3 ಮಿನಿಟ್ಸ್ ಫ್ರೈ ಮಾಡ್ಕೊಳ್ತೀನಿ. ಇಲ್ಲಿ ಫ್ರೈ ಮಾಡ್ಕೊಂಡಾಗ ಏನು ನಾವು ಫ್ರೈ ಮಾಡಿ ಗ್ರೈಂಡ್ ಮಾಡಿರಲ್ಲ ಅಲ್ವಾ, ಸೊ ಎಲ್ಲ ಹಾಗೆ ಹಸಿದು ಹಾಕ್ಕೊಂಡಿರ್ತೀವಿ. ಸೊ ಒಂದು 2-3 ಮಿನಿಟ್ಸ್ಗೆ ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೈ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಒಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕಿರೋ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಅದಾದಮೇಲೆ ಗ್ರೀನ್ ಚಿಲ್ಲಿ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಾಲ್ಟ್, ಎಷ್ಟು ಸಾಲ್ಟ್ ಬೇಕು ಅಷ್ಟು ಸಾಲ್ಟ್ ನಾನು ಹಾಕ್ಕೊಳ್ಬೇಕು. ಸಾಲ್ಟ್ ಹಾಕ್ಕೊಂಡು ನೆಕ್ಸ್ಟ್ ಚೆನ್ನಾಗಿ ಒಂದು 2-3 ಮಿನಿಟ್ಸ್ಗೆ ಫ್ರೈ ಮಾಡಿಕೊಂಡು, ಅಕ್ಕಿ ನಾವು ಆಲ್ರೆಡಿ ಸೋಕ್ ಮಾಡಿ ಇಟ್ಟಿರ್ತೀರಿ ಒಂದು ಹಾಫ್ ಆನ್ ಅವರ್ ಮುಂಚೆನೆ. ಸೊ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ 2 ಗ್ಲಾಸ್ ನೀರಿನ ಅಳತೆ ಥರ ಹಾಕ್ಕೊತಿದ್ದೀನಿ ಇಲ್ಲಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ. ಅದಾದಮೇಲೆ ನಾನು ನಿಂಬೆಹಣ್ಣು, ಒಂದು ಕಂಪ್ಲೀಟ್ ನಿಂಬೆಹಣ್ಣು ಅಥವಾ ಕರ್ಡ್ ಯಾವುದಾದ್ರೂ ಎರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ನಾನಿಲ್ಲಿ ಇವತ್ತು ಲೆಮನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾವಿದರಲ್ಲಿ ರೈಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ರೈಸ್ನ ಆ್ಯಡ್ ಮಾಡಿಕೊಂಡು ಒಂದು ಕುದಿ ಬರುತ್ತಲ್ವ, ಕುದಿ ಬಂದಿದ ತಕ್ಷಣ ನಾವು ಏನಿರುತ್ತೆ ಕುಕ್ಕರ್ನ ಮುಚ್ಚಿಡ್ಬೋದು. ಮುಚ್ಚಿಟ್ಟು 2 ವಿಷಲ್ ಬಂದರೆ ನಮಗೆ ಬಿರಿಯಾನಿ ಫಟಾಫಟ ಅಂತ ತುಂಬ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ. ಇದು ನನ್ನ ಒಂದು ಸ್ಟೈಲಲ್ಲಿ ಮಾಡುವಂಥ ಒಂದು ಕ್ವಿಕ್ ಬಿರಿಯಾನಿ. ಬಟ್ ಕ್ವಿಕ್ಕಾಗಿ ರೆಡಿ ಆಗುತ್ತೆ, ಬಟ್ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಅದಾದಮೇಲೆ ಬಿರಿಯಾನಿ ರೆಡಿ ಆದಮೇಲೆ ಮಮ್ಮಿಗೆ ತಂಗಿಗೆಲ್ಲ ಹಾಕ್ಕೊಟ್ಬಿಟ್ಟು ನಾನು ತಿಂತಾ ಇದ್ದೆ. ತಿನ್ಬೇಕಂದ್ರೆ ಆಲ್ ಆಫ್ ಅ ಸಡನ್ ನಮ್ಮಮ್ಮ ಬಂದು ನನಗೆ ತಿನ್ನಿಸ್ತಾ ಇದ್ರು. ಯಾಕೆ ಅಂತ ಗೊತ್ತಾಗಿಲ್ಲ. ನಾನು ಸರ್ವ್ ಮಾಡ್ಕೊಂಡು ನಾನು ತಿಂತಿದ್ದೆ. ಮತ್ತು ತಿನ್ನಿಸ್ಲಾ ಅಂತ ಕೇಳ್ತಾ ಇದ್ರು. ಬೇಡ, ನಾನೇ ತಿಂತೀನಿ ಅಂತ ಹೇಳ್ಬಿಟ್ಟು ತಿಂತಿದ್ದೆ. ಹೇಗಿದೆ ಟೇಸ್ಟು ಅಂತ ಹಾಗೆ ಕೇಳಿಕೊಂಡು ಮೂವಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಲಂಚ್ ಮುಗಿಸಿದ್ವಿ. ಸೊ ಲಂಚ್ ಎಲ್ಲ ಮಾಡ್ತಾ ಮಾಡ್ತಾ ಹೇಗಿತ್ತೆ, ಬಿಸಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ. ನೀವು ಎಲ್ಲರೂ ಒಂದ್ಸಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ. ಫಾಸ್ಟಾಗಿ ಕ್ವಿಕ್ಕಾಗಿ ಆಗುವಂಥ ಒಂದು ಚಿಕ್ಕ ಬಿರಿಯಾನಿ ಇದು. ಅದಾದಮೇಲೆ ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿಕೊಟ್ರು ಕರ್ಜಿಕಾಯ್ದು. ಸೊ ನಾನು ಹಾಗೆ ಎಣ್ಣೆಲಿ ಕರಿತಾ ಇದ್ದೆ. ಸೊ ಎಲ್ಲ ಎಣ್ಣೆಲಿ ಕರಿದು ತುಂಬ ಮಾಡಿದ್ರಿ ಸ್ವಲ್ಪ ನನಗೆ ಇಲ್ಲಿ ನಾನು ತಿನ್ನೋದಕ್ಕೆ ಮತ್ತು ಮಮ್ಮಿ ಮನೆಗೆ ಎಲ್ಲರಿಗೂ ಮಾಡಿ. ಸೊ ನಾನು ಬರೀ ಡೀಪ್ ಫ್ರೈ ಮಾಡೋ ಒಂದೇ ಕೆಲಸ ಇದ್ದಿದ್ದು. ಮಮ್ಮಿನೇ ಎಲ್ಲ ಫುಲ್ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು. ಸೊ ನಾನು ಜಸ್ಟ್ ಇದನ್ನು ಒಂದು ಸ್ವಲ್ಪ ಹೊತ್ತು ಡೀಪ್ ಫ್ರೈ ಮಾಡಿ ಎಲ್ಲ ರೆಡಿ ಮಾಡಿ ಎತ್ತಿಡ್ತಾ ಇದ್ದೀರಿ. ಸೊ ಈ ಒಂದು ಕರ್ಜಿಕಾಯಿನೂ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಸ್ವೀಟಲ್ಲಿ ಸ್ವಲ್ಪ ಇಷ್ಟಪಡೋ ಸ್ವೀಟ್ ಇದು. ನೈಟ್ ಡಿನ್ನರ್ಗೆ ನನ್ನ ತಂಗಿ ಪಿಜ್ಜಾ ಬೇಕು ಅಂತ ಹೇಳಿದ್ಲು. ಸೊ ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ಆಫೀಸಿಂದ ಮನೆಗೆ ಬಂದಿದ್ದರು. ಸೊ ಪಿಜ್ಜಾ ಎಲ್ಲ ಆರ್ಡರ್ ಮಾಡಿಕೊಂಡು ಸೊ ಎಲ್ರೂ ನಾರ್ಮಲ್ ಆಗಿರುತ್ತಲ್ವ, ರ್ಯಾಂಡಮ್ ಟಾಕ್ಸ್ ಮಮ್ಮಿದು ನಂದೆಲ್ಲ ಕಾಮಿಡಿ ಮಾಡಿಕೊಂಡು ಮಾತಾಡಿಕೊಂಡು ಪಿಜ್ಜಾ ತಿಂದು, ಕೋಕ್ ಪಿಜ್ಜಾ ಮತ್ತು ಮಮ್ಮಿಗೆ ಬರ್ಗರ್ ಬೇಕು ಅಂತ ಹೇಳಿದ್ರು. ಸೊ ಬರ್ಗರ್ ಆರ್ಡ್ರ್ ಮಾಡಿದ್ವಿ. ಸೊ ಅದು ಬರೋಕ್ಕೆ ಲೇಟ್ ಆಯಿತು, ಬಟ್ ಅದು ಅಷ್ಟರಲ್ಲಿ ನಾನು ಈ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಸೊ ಪಿಜ್ಜಾ ತಿಂದು ಅವತ್ತಿನ ನೈಟ್ ಹೀಗೆ ಮುಗೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಾಯಿತು ಅಂತ ಹೇಳಿದ್ರೆ, ಯೂಶ್ವಲಾಗಿ ನಾನು ಕಾಲು ಸೂಪ್ ಕುಡಿಯೋಕ್ಕೆ ಹೋಗ್ತೀನಿ. ಸೊ ಮಮ್ಮಿನೂ ತಂಗಿನೂ ಕರ್ಕೊಂಡು ಹೋಗಿದ್ದೆ. ಸೊ ಕಾಲು ಸೂಪ್ ಕುಡ್ಕೊಂಡು ಮತ್ತೆ ಅವರು ಅವತ್ತು ಮನೆಗೆ ಹೋದರು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. Thanks for watching. Please do like, share and comment. ಮತ್ತೆ ನಾನು ನಿಮಗೆ ನನ್ನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye, take care, lots of love.